ಬಸ್ ಎಲ್ರಿಗೂ ನಮಸ್ಕಾರಗಳು, welcome back to my YouTube channel ಅಂತ ಹೇಳ್ತಾ, ಈ ರೀತಿ ಫಾರ್ಮ್ ಇದೆ ನಮ್ಮ RCB management ಗೆ ತಲೆ ಕೆಡೋದಂತ ಹೌದು. ಆ ರೀತಿ ಒನ್ ಆಫ್ the best consistency ಆಗಿ ರನ್ಸ್ ಗಳನ್ನ ಒನ್ ಆಫ್ the best ನಮ್ಮ ಕರ್ನಾಟಕದ ಪ್ಲೇಯರ್ ಅದರಲ್ಲಿ ಹೇಳ್ಬೇಕು ಅಂತ ಹೇಳಿದ್ರೆ, ಈ ರೀತಿ ಡೊಮೆಸ್ಟಿಕ್ ಕ್ರಿಕೆಟ್ ಅಲ್ಲಿ ಈ ರೀತಿ ಅಬ್ರಾಟ ಯಾವ್ದೋ ಕಾಲ ಆಗಿತ್ತು ಅಂತಾನೆ ಹೇಳ್ಬೋದಾಗಿದೆ. ಆ ರೀತಿ ಅಬ್ರಾಟ ಮಾಡ್ತಿರುವಂತ ನಮ್ಮ DDP S Devdutt Padikkal ಅವರ one of the best performance ಅಂತಾನೆ ಹೇಳ್ಬೋದಾಗಿದೆ. ಆ ರೀತಿ ಕನ್ಸಿಸ್ಟೆನ್ಸಿ ಹಾಕೊಂಡು ರನ್ಸ್ ಗಳನ್ನ ಒಂದ್ ಕಡೆ ಸ್ಕೋರ್ ಮಾಡ್ತಾ ಇರೋದಾಗಿರ್ಬೋದು, ಅಥವಾ ಆ ರೀತಿ ಚಾನ್ಸ್ ಕ್ರಿಯೇಟ್ ಆಗಲ್ಲ ನಮ್ಮ RCB playing 11 ಅಲ್ಲಿ ನೋಡ್ತಾ ಇರೋ ಮಟ್ಟಿಗೆ. ಆ ರೀತಿ ಫಿಲ್ ಹಾಕೊಂಡಿರುವಂತ ಸ್ಕ್ವಾಡ್ ನ ನೋಡ್ತಾ ಇದ್ರೆ, ಆದ್ರೆ ಇವರ ಕನ್ಸಿಸ್ಟೆನ್ಸಿ ರನ್ಸ್ ಗಳ ಸ್ಕೋರಿಂಗ್ ನ ಆ ರೀತಿ ಸುರಿಮಳೆ ಮಾಡ್ತಾ ಇರೋದು ನೋಡಿದ್ರೆ ನಮ್ಮ RCBಗೆ ಯಾವುದೇ ಮೇನ್ ಪ್ಲೇಯರ್ ನ ಉಳಿಸ್ಕೊಂಡು ಇವ್ರನ್ನ ಆಟ ಆಡಿಸ್ಬೇಕಾಗುವಂತ ಪರಿಸ್ಥಿತಿ ನಮ್ಮ RCBಗೆ ಬಂದಿರುವಂತದ್ದು ಅಂತಾನೆ ಹೇಳ್ಬೋದಾಗಿದೆ. ಆ ರೀತಿ ನಮ್ಮ RCBಗೆ ಅಷ್ಟು ಟೆನ್ಷನ್ ಮೇಲೆ ಟೆನ್ಷನ್ ಆಗ್ತಾ ಇದೆಯಾ, ಅಥವಾ ಈ ರೀತಿ ಆಟ ಆಡ್ತಿರೋದ್ರಿಂದ ಏನ್ ಮಾಡ್ಬೇಕು ನಮ್ಮ RCB management ಗೆ ಸಿಕ್ಕಾಪಟ್ಟೆ ತಲೆ ಕೆಟ್ಕೊಂಡಿರೋದಂತ ಹೌದು. ಆ ರೀತಿ ರೆಕಾರ್ಡ್ಸ್ ಗಳನ್ನ ನೋಡ್ತಿದ್ರು ಅಂತೂ ಧೂಳಿಪಟ ಮಾಡಾಕ್ತಿದ್ದಾರೆ DDP ಅವರು ಅಂತಾನೆ ಹೇಳ್ಬೋದಾಗಿದೆ. ಇವತ್ತು ಮತ್ತೆ one of the best fine innings ನ ಆಟ ಆಡೋದು, ಮತ್ತೆ ಸೆಂಚುರೀಸ್ ಕೂಡ ಬಂದಿರೋದು. ಒನ್ ಆಫ್ the best Jharkhand ಮೇಲೆ 147 ರನ್ಸ್ ನ ಚೇಸ್ ಟೇಬಲ್ ಸ್ಕೋರ್ ಆಗಿತ್ತು, 400 ಪ್ಲಸ್ ರನ್ಸ್ ನ ಚೇಸ್ ಮಾಡಿರುವಂತದ್ದು ನಮ್ಮ ಕರ್ನಾಟಕ. ಇವತ್ತು ಒನ್ ಆಫ್ the best Kerala ಜೊತೆ ಮತ್ತೆ ಸೆಂಚುರಿ ನಡೆಸಿರುವಂತದ್ದು DDP ಅವರು. ಅವರ ಇನ್ನಿಂಗ್ಸ್ ನ ಲಿಸ್ಟ್ ಎ ನೋಡ್ತಾ ಇರೋ ಮಟ್ಟಿಗೆ DDP ಅವ್ರದ್ದು one of the craziest stat ಇರೋದಂತಾನೆ ಹೇಳ್ಬೋದಾಗಿದೆ. ಯಾವ ರೀತಿ ಇರೋದಂತ ಹೇಳಿದ್ರೆ, ಲಿಸ್ಟ್ ಎ ನಲ್ಲಿ ನನ್ನ ಪ್ರಕಾರ 33 ಇನ್ನಿಂಗ್ಸ್ ಗಳನ್ನ ಆಟ ಆಡಿರುವಂತ DDP ಅವರು, ಅಂದ್ರೆ ದೇವದತ್ ಪಡಿಕಲ್ ಅವರು 2218 ರನ್ಸ್ ಗಳನ್ನ ಹೊಡೆದಿರುವಂತದ್ದು. ಅದು ಕೂಡ 83 one of the best average ಅಲ್ಲಿ. ಫಿಫ್ಟೀಸ್ ನೋಡ್ತಾ ಇರೋ ಮಟ್ಟಿಗೆ 12 ಫಿಫ್ಟೀಸ್ ಗಳನ್ನ ಅಂಡ್ 10 ಹಂಡ್ರೆಡ್ಸ್ ಗಳನ್ನ ಹೊಡೆದಿರುವಂತದ್ದು ಅಂತಾನೆ ಹೇಳ್ಬೋದಾಗಿದೆ DDP ಅವರು. ಇವರು ಈ ರೀತಿ ಪರ್ಫಾರ್ಮೆನ್ಸ್ ನೋಡ್ತೀರಾ 100% ನಮ್ಮ RCBಗೆ ಪ್ಲೇಯಿಂಗ್ 11 ಚಾನ್ಸಸ್ ಕೊಡ್ಲೇಬೇಕಾಗತ್ತೆ. ಅಂಡ್ ಇದೆಲ್ಲ ಕೂಡ ಇಂಡಿಯಾ ಸೆಲೆಕ್ಟರ್ಸ್ ಗಳ ಮೇಲೆ ಎಫೆಕ್ಟ್ ಬೀಳೋದಂತ ಹೌದು. ಈ ರೀತಿ ಒಳ್ಳೆ ಡೊಮೆಸ್ಟಿಕ್ ಅಲ್ಲಿ ಪರ್ಫಾರ್ಮೆನ್ಸ್ ಮಾಡ್ತಾ ಇರೋದ್ರಿಂದ ಇಂಡಿಯನ್ ಸೆಲೆಕ್ಟರ್ಸ್ ಗಳು ಯಾವ ರೀತಿ ಇಶಾನ್ ಕಿಶನ್ ನ ಸಡನ್ಲಿ ಅಂದ್ರೆ ಸರ್ಪ್ರೈಸಿಂಗ್ಲಿ ಯಾವ ರೀತಿ ಸೆಲೆಕ್ಟ್ ಮಾಡಿದ್ರು ಅದೇ ರೀತಿಯಾಗಿ ಸೆಲೆಕ್ಟ್ ಮಾಡುವಂತ ಚಾನ್ಸಸ್ ಗಳು ಕೂಡ ಇರತ್ತೆ. ಅದಕ್ಕಾಗಿ ಇಲ್ಲಿ DDP ಅವರಿಗೆ ಹೆಚ್ಚಿನದಾಗಿ 50 ಓವರ್ಸ್ ಅಲ್ಲಿ one of the best average ಇರೋದ್ರಿಂದ ನಮ್ಮ ಇಂಡಿಯಾ ಕಾಲ್ ಬಂದ್ರು ಬರಬಹುದು ಅಂತ ಅನ್ನಿಸ್ತಾ ಇರೋದು. ಆ ರೀತಿ one of the best fine innings ಗಳನ್ನ ಆಟ ಆಡ್ತಿರೋದ್ರಿಂದ. ಆದ್ರೆ ನಮ್ಮ ಇಂಡಿಯಾದಲ್ಲೂ ಕೂಡ ಚಾನ್ಸಸ್ ಸಿಕ್ಕಾಪಟ್ಟೆ ಬೆಜ್ಜನ್ ಪ್ಲೇಯರ್ಸ್ ಗಳು ನಮ್ಮ ಇಂಡಿಯಾದಲ್ಲಿ ಆಗ್ತಿರೋದ್ರಿಂದ ಇಂಡಿಯಾದಲ್ಲಿ ಎಲ್ಲ ಕೂಡ ಪರ್ಫಾರ್ಮೆನ್ಸ್ ಮಾಡ್ತಿರೋದು. ಅದೇ ರೀತಿಯಾಗಿ ಹೊರಗಡೆ ಅಂದ್ರೆ ಏಷ್ಯನ್ ಕಂಡೀಷನ್ ಬಿಟ್ಕೊಂಡು ಬೇರೆ ಕಡೆ ಅಂದ್ರೆ Australia, England R South Africa ಈ ಮೂರು ಅಥವಾ ನ್ಯೂಜಿಲೆಂಡ್ ಅಂತ ತಿಳ್ಕೊ, ಈ ನಾಲ್ಕು ಕಡೆ ಏನಾಗತ್ತಲ್ಲ ಹೋಮ್ ಸೀರೀಸ್ ಅಲ್ಲ ಅವಾಯ್ಡ್ ಅಂದ್ರೆ ಹೊರಗಡೆ ಆಗುವಂತ ಸೀರೀಸ್ ಅಲ್ಲಿ ಯಾರು ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾರೋ ಅವರು ನಿಜವಾದ ಬ್ಯಾಟರು. ನಮ್ಮ ಇಂಡಿಯಾದಲ್ಲಿ ಎಲ್ಲ ಕೂಡ ಕೊಡ್ತಾರೆ, ಯಾಕಪ್ಪ ಅಂತ ಋತುರಾಜ್ ಗಾಯಕ್ವಾಡ್, DDP ಅವರಾಗಿರ್ಬೋದು ಎಲ್ಲರೂ ಕೂಡ ಕೊಡ್ತಾರೆ, ಇಲ್ಲ ಅಂತಲ್ಲ. ಅದೇ ಹೊರಗಡೆ ಹೋಗ್ಲಿಕ್ಕೆ ಮೇನ್ ಹಾಕೊಂಡು ಇಲ್ಲಿ ರಿಷಬ್ ಪಂತ್ ಅಂಡ್ ಶ್ರೇಯಸ್ ಅಯ್ಯರ್ ಅವರ ಕಂಬ್ಯಾಕ್ ಆಗುತ್ತೆ. ಅದಕ್ಕಾಗಿ ಶ್ರೇಯಸ್ ಅಯ್ಯರ್ ಅವರು 100% ಕಂಬ್ಯಾಕ್ ಆಡೋದಂತ 100% ಸೆಲೆಕ್ಟ್ ಆಗ್ತಾರೆ. ಆ ರೀತಿ one of the best stat ನ ಈ ಚಾಂಪಿಯನ್ ಟ್ರೋಫಿ ಕೊಟ್ಟಿರುವಂತದ್ದು, ಮತ್ತೆ ಒಳ್ಳೆ ಫಾರ್ಮ್ ಕೂಡ ಇರೋದು. ಅದೇ ರೀತಿ ಅದ್ ಬಿಟ್ಟಾಕಿ ಮತ್ತೊಂದು ಹೇಳೋದೇನಪ್ಪಾ ಅಂತ ಹೇಳಿದ್ರೆ, DDP ಅವರ ಫಾರ್ಮ್ ಒಂದ್ ಕಡೆ ಆಯ್ತು, ಅದು ಕೂಡ Vijay Hazare trophy or list A ಅಂತ ತಿಳ್ಕೊಳ್ಳಿ. ವಿಜಯ್ ಹಜಾರೆ ಟ್ರೋಫಿ ಅಂತೂ ಧೂಳು ಎಬ್ಬಿಸ್ತಿರೋದು ಇವಾಗ ಸದ್ಯದ ಸಿಚುವೇಶನ್ ನೋಡ್ತಾರೆ ಮಟ್ಟಿಗೆ. ಇವ್ರಿಗಂತೂ 100% ನಮ್ಮ RCB management ಗೆ ತಲೆ ಕೊಟ್ಟು ಹೋಗಿರೋದು. ನೆಕ್ಸ್ಟ್ ಅಲ್ಲಿ ನಮ್ಮ RCBಗೆ ಒನ್ ಆಫ್ the best ದೈತ್ಯ ಆಲ್ರೌಂಡರ್ ಆಗಿರುವಂತಹ ಕೃಣಾಲ್ ಪಾಂಡ್ಯ ಅವರು. ಎಸ್, ಬರೋಡಾ ಕ್ಯಾಪ್ಟನ್ ಹಾಕೊಂಡು ಕೃಣಾಲ್ ಪಾಂಡ್ಯ ಅವರು one of the best fine innings ನ ಆಟ ಆಡ್ತಿರುವಂತದ್ದು. ಒಳ್ಳೆ ರನ್ಸ್ ಗಳನ್ನು 57 ರನ್ಸ್ ಅಂಡ್ ವಿತ್ ಎರಡು ವಿಕೆಟ್ಸ್ ಗಳನ್ನ ಕೂಡ ಹಾಕಿರೋದು. ಒಳ್ಳೆ ಎಕಾನಮಿಕಲ್ ಹಾಕೊಂಡು ಪ್ಲೇಯರ್ ಆಫ್ the match ಕೂಡ ಇಲ್ಲಿ ಕೃಣಾಲ್ ಪಾಂಡ್ಯ ಅವರಾಗಿರೋದಂತಾನೆ ಹೇಳ್ಬೋದಾಗಿದೆ. ಮತ್ತೊಂದೇನಪ್ಪಾ ಅಂತ ಹೇಳಿದ್ರೆ, ಎಸ್, ನಮ್ಮ RCB lucky charm Swapnil Singh ಅವರು ಕೂಡ ಒನ್ ಆಫ್ the best ಎರಡು ವಿಕೆಟ್ ನ ಹಾಕಿರೋದು. ಅಂಡ್ ಮಂಗೇಶ್ ಯಾದವ್ ಅವರು ಕೂಡ ಎರಡು ವಿಕೆಟ್ಸ್ ಗಳನ್ನ ಹಾಕಿರುವಂತದ್ದು, ಅದು ಕೂಡ 50 ಓವರ್ ಅಲ್ಲಿ. ಇದು ಇದೆ ಎಲ್ಲ ಕೂಡ ವಿಜಯ್ ಹಜಾರೆ ಟ್ರೋಫಿ, ಕೇರಳ, ಜಾರ್ಖಂಡ್, ಅದೇ ರೀತಿಯಾಗಿ ಮುಂಬೈ, ಅದೇ ರೀತಿಯಾಗಿ ವಿದರ್ಭ ಎಲ್ಲ ಕೂಡ ಸಿಕ್ಕಾಪಟ್ಟೆ ಟೀಮ್ಸ್ ಗಳಿರೋದ್ರಿಂದ ಮೇನ್ ಹಾಕೊಂಡು ಮತ್ತೊಬ್ಬ ಬೆಸ್ಟ್ ಪ್ಲೇಯರ್ ಹೇಳೋದನ್ನೇ ಮರ್ತೋದೆ. ಮರೆತಿಲ್ಲ ಅಂದ್ರೆ ಕೊನೆಯಲ್ಲಿ ಹೇಳುವಂತ. ಯಾಕಪ್ಪ ಅಂತ ಹೇಳಿದ್ರೆ ಡೆಲ್ಲಿಯ one of the best fine and ನಮ್ಮ ಕ್ರಿಕೆಟ್ ನ one of the best player ಆಗಿರುವಂತ ಕಿಂಗ್ ಕೊಹ್ಲಿ ಅವ್ರ ಬಗ್ಗೆ. ಎಸ್, ಕನ್ಸಿಸ್ಟೆನ್ಸಿ ಸೆಂಚುರಿನ ಮಿಸ್ ಮಾಡ್ಕೊಂಡು ಮೂರನೇ ಸೆಂಚುರಿ ಇವತ್ತು ಬರ್ತಿತ್ತೇನೋ ಅಂತ ಅನ್ನಿಸ್ತದೆ. ಅಂದ್ರೆ ಕನ್ಸಿಸ್ಟೆನ್ಸಿ ಯಾಕಪ್ಪ ಅಂತ ಹೇಳಿದ್ರೆ ಎರಡಕ್ಕೆರಡು ಫೈನ್ ಇನ್ನಿಂಗ್ಸ್ ಆಗಿರುವಂತದ್ದು, ಮೂರನೇದ್ರಲ್ಲಿ ಆಗ್ಲಿಲ್ಲ. ಅದೇ ರೀತಿ ನೆಕ್ಸ್ಟ್ ಮತ್ತೊಂದು ಸೆಂಚುರಿ ಹೋದ ಅಂದ್ರೆ ವಿಜಯ್ ಹಜಾರೆ ಟ್ರೋಫಿಲಿ ಹೋದ ಮ್ಯಾಚ್ ಅಲ್ಲಿ. ಇವತ್ತು ಮ್ಯಾಚ್ ಅಲ್ಲೂ ಕೂಡ 77 runs one of the best captain Rishabh Pant ಅವರು 70+ ರನ್ಸ್ ಅನ್ನು ಹೊಡೆದಿರುವಂತದ್ದು ಕ್ಯಾಪ್ಟನ್ ಇನ್ನಿಂಗ್ಸ್. ಅಂಡ್ ಇಲ್ಲಿ ವಿರಾಟ್ ಕೊಹ್ಲಿ ಅವರು ಒನ್ ಆಫ್ the best ಆಟ ಆಡಿರುವಂತದ್ದು. 77 ರನ್ಸ್ ನನ್ನ ಪ್ರಕಾರ 60 ಡೆಲಿವರೀಸ್ ಅಲ್ಲೇನು ಅಥವಾ 57 ಆರ್ 60 ಡೆಲಿವರೀಸ್ ಅಲ್ಲಿ 77 ರನ್ಸ್ ನ ಹೊಡೆದಿರುವಂತದ್ದು. ಜಸ್ಟ್ ಅದು ಬೋಲ್ಡ್ ಆಗಿರುವಂತ ಟರ್ನ್ ಅಂಡ್ ಟ್ವಿಸ್ಟ್ ಇತ್ತು, ಅದಕ್ಕೆ ವಿರಾಟ್ ಕೊಹ್ಲಿ ಅವರು ಬೋಲ್ಡ್ ಆದ್ರು. ಅಂದ್ರೆ ಕನ್ಸಿಸ್ಟೆನ್ಸಿ ಸೆಂಚುರೀಸ್ ಗಳು ಮಿಸ್ ಔಟ್ ಆದ್ರು, ಆದ್ರೂ ಕೂಡ ಒನ್ ಆಫ್ the best. ಯಾಕಪ್ಪ ಅಂತ ಹೇಳಿದ್ರೆ 50+ ಸ್ಕೋರ್ ನ ಕನ್ಸಿಸ್ಟೆನ್ಸಿ ಹಾಕೊಂಡು ಪ್ರತಿ ಮ್ಯಾಚ್ ಅಲ್ಲೂ ಸ್ಕೋರ್ ಮಾಡಿರುವಂತ ಹೆಗ್ಗಳಿಕೆ ಇಲ್ಲಿ ಕಿಂಗ್ ಕೊಹ್ಲಿ ಪಾತ್ರ ಆಗ್ತಾರೆ ಅಂತ ಹೇಳ್ಬೋದಾಗಿದೆ. ಎಸ್, ರೆಕಾರ್ಡ್ಸ್ ಗಳಂತೂ ಧೂಳಿಪಟ ಆಗೋದಂತ ರಿಷಬ್ ಪಂತ್ ಅವರು ಒನ್ ಆಫ್ the fine innings ಆಟ ಆಡ್ತಿರೋದು ಎಲ್ಲ ಕೂಡ one of the craziest form ಅಲ್ಲಿ ಇರೋದು. ಅಂದ್ರೆ ಸ್ವಲ್ಪ ರಜತ್ ಅವ್ರದ್ದೊಂದು ಸ್ವಲ್ಪ ಏನು ಕೂಡ ಪರ್ಫಾರ್ಮೆನ್ಸ್ ಅಂತಲ್ಲ, ಏನು ಕೂಡ ಅಪ್ಡೇಟ್ ಇಲ್ಲ. ಅಂಡ್ ಜಿತೇಶ್ ಶರ್ಮಾ ಅವರು ಇವರಿಬ್ಬರದ್ದು ಬಿಟ್ರೆ ಮತ್ತೆಲ್ಲ ಕೂಡ one of the fine innings and batting line up ಅಲ್ಲಿ ಎಲ್ಲರೂ ಕೂಡ one of the best form ಅಲ್ಲಿ. ವೆಂಕಟೇಶ್ ಅಯ್ಯರ್ ಅವರು ಒಬ್ರನ್ನ ಬಿಟ್ರೆ ಮತ್ತೆ ಎಲ್ಲ ಕೂಡ Phil Salt, Tim David, Romario Shepherd ಆಗಿರೋದು, ಕಿಂಗ್ ಕೊಹ್ಲಿ, ದೇವದತ್ padikkal, ಅದೇ ರೀತಿ ಜಿತೇಶ್ ಶರ್ಮಾ ಸದ್ಯ ಫಾರ್ಮ್ ನೋಡ್ತಾ ಇದ್ದಾರೆ, one of the best form Krunal Pandya ಆಗಿರ್ಬೋದು ಎಲ್ಲ ಕೂಡ. ಅದಕ್ಕೆ ನಮ್ಮ RCBಗೆ ಏನು ಕೂಡ ಹೆದರಿಕೆ ಇಲ್ಲ. ಅದಕ್ಕಾಗಿ ಇವರೆಲ್ಲರನ್ನ ನೋಡ್ತಾ ಇದ್ರೆ one of the best fine. ಆದ್ರೆ ನಮ್ಮ RCBಗೆ ದೇವದತ್ padikkal ಅವರು ಯಾರ ಜಾಗದಲ್ಲಿ ಆಟ ಆಡಿಸ್ಬೇಕಾಗತ್ತೆ, ಅದು ಸಿಕ್ಕಾಪಟ್ಟೆ ಟೆನ್ಷನ್ ಹಾಕೊಂಡಿರೋದಂತ 100% ಹೌದು. ನಿಮ್ಗೆ ಅನ್ಸುತ್ತೆ ಇದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇದಿಷ್ಟು ನಮ್ಮ RCB Devdutt padikkal ಅವರ best performance and king Kohli ಅವರ ಪರ್ಫಾರ್ಮೆನ್ಸ್ ಯಾವ ರೀತಿ ಇತ್ತು ಅಂಡ್ ಆಲ್ ಮೆಂಬರ್ಸ್ ಗಳ ಪರ್ಫಾರ್ಮೆನ್ಸ್ ಯಾವ ರೀತಿ ಇದೆ ವಿಜಯ್ ಹಜಾರೆ ಟ್ರೋಫಿಲಿ ಅನ್ನೋದನ್ನ ಅಪ್ಡೇಟ್ ನ ತಿಳಿಸ್ಕೊಳ್ಳಿಕ್ಕೆ ಈ ವಿಡಿಯೋ ಮಾಡಿರೋದು. ನಿಮ್ಗೆ ವಿಡಿಯೋ ಲಕ್ಷ ಕಾಮೆಂಟ್ ಮಾಡಿ. ಹೆಚ್ಚಿನ ಕ್ರಿಕೆಟ್ IPL ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.